ಹೆಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಯಾರೆಲ್ಲ ನನ್ನ ಬ್ಲಾಗ್ಸ್ ನೋಡ್ತಿರ್ತಾರೋ ಅಂಡ್ ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಇದ್ದಾರೋ, ಅಣ್ಣಂದಿರು, ಅಕ್ಕಂದಿರು, ಅಮ್ಮಂದಿರು, ಎಲ್ಲರ ಆಶೀರ್ವಾದದಿಂದ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದೆ, ನಾನು ಯಾವುದೋ ಒಂದು ವರ್ಕಿಗೆ ಅಂತ ಹೋಗ್ತಾ ಇದ್ದೀನಿ, ಹೊಸ ಹೆಜ್ಜೆ ಕಾಲಿಟ್ಟಿದ್ದೀನಿ, ನಿಮ್ಮ ಆಶೀರ್ವಾದ ಎಲ್ಲ ಬೇಕು ನನಗೆ ಅಂತ ಕೇಳಿದೆ. ಸೊ ಇದೇ ಕೆಲಸ ಅದು, ಬ್ಯೂಟಿಷಿಯನ್ಸ್ ಕೋರ್ಸ್ಗೆ ಅಂತ ಹೋಗ್ತಾರ ಅಂಥದ್ದು. ಅವಾಗೆಲ್ಲ ಇಂಥವರೇ ಕಲಿಬೇಕು, ಇಂಥವರೇ ಮಾಡಬೇಕು ಅಂತ ಇತ್ತು. ಈಗ ಅಂತ ಎಲ್ಲರೂ ಕಲಿತಾರೆ, ಎಲ್ಲರೂ ಮಾಡ್ತಾಯಿದ್ದಾರೆ. ಇದು ನನ್ನ ಚಿಕ್ಕ ವಯಸ್ಸಿಂದ ಒಂದು ಕನಸಾಗಿತ್ತು. ಆವಾಗ ಕಲಿಯೋದಕ್ಕೆ ನನಗೆ ಒಳ್ಳೆ ವೇದಿಕೆ ಸಿಕ್ಕಿರಲಿಲ್ಲ, ಅಂದರೆ ಒಳ್ಳೆ ಕೋಚಿಂಗ್ ಸಿಕ್ಕಿರಲಿಲ್ಲ. ಆಮೇಲೆ ನಾವು ಕಲಿಬೇಕು ಅನ್ನೋ ಟೈಮಲ್ಲಿ, ಕಲಿಸ್ತೀವಿ ಅನ್ನೋ ಟೈಮಲ್ಲಿ ಏನಾಯ್ತಪ್ಪ ಅಂತಂದರೆ ಹೆವಿ ಅಮೌಂಟ್ ಆಗಿತ್ತು. ಅಮೌಂಟು ಜಾಸ್ತಿ ಆಗ್ತಾಯಿದೆ ಅಂಥದ್ದು, ಆ ಅಮೌಂಟ್ ಕಟ್ಟೋಕ್ಕಾಗ್ತಾಯಿರಲಿಲ್ಲ. ಸೊ ಇದು ನಮಗೆ ಈ ಒಂದು ವೇದಿಕೆ, ಈ ಒಂದು ಅಕಾಡೆಮಿ ನಮಗೆ ತುಂಬ ವರ್ತ್ ಅನ್ನಿಸ್ತು. ನಮ್ಮ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ವರ್ತಲ್ಲಿ ಚೆನ್ನಾಗಿ ಕಡಿಮೆ ಪ್ರೈಸಲ್ಲಿ ಮಾಡಿಕೊಡ್ತಾಯಿದ್ರು. ಆ್ಯಂಡ್ ಕಡಿಮೆ ಪ್ರೈಸಲ್ಲಿ ಮಾಡಿಕೊಡ್ತಾರೆ ಅಂತ ತುಂಬ ಕಳಪೆಯಿಂದ ಏನಿಲ್ಲ, ತುಂಬ ಅಂದರೆ ತುಂಬ ನೀಟಾಗಿ ಮಾಡಿಕೊಡ್ತಾರೆ. ಫಸ್ಟ್ ಡೇ ಆಗಿದ್ದ ಕ್ಲಾಸ್ ಇದು. ಇದು ನಿನ್ನೆ ಫಸ್ಟ್ ಡೇ ಕ್ಲಾಸು. ಸೊ ತುಂಬ ಚೆನ್ನಾಗಿತ್ತು. ಫಸ್ಟ್ ಡೇನೇ ಅವರು ನಮಗೆ ಕೆಲವೊಂದು ಗೈಡ್ ಮಾಡಿ, ನಮ್ಮ ಪರಿಚಯನ ಅವ್ರು ಮಾಡಿಸ್ಕೊಂಡು, ಅವರ ಪರಿಚಯನ ನಮಗೆ ಮಾಡಿ, ಅವರದ್ದು ಒಂದು ಕೆಲವೊಂದು ವಿಚಾರನ ಹೇಳಿ, ಕೆಲವೊಂದು ರೂಲ್ಸ್ನ ಹೇಳಿದರು. ಆಮೇಲೆ ಫಸ್ಟ್ ಡೇನೇ ಹೇರ್ ಸೆಕ್ಷನ್ನ ತೊಗೊಂಡ್ರು. ಹೇರು ಹೇಗೆ ಮಾಡೋದು, ಹೇರ್ದು ತೊಗೊಂಡಾಗ ನನಗೆ ಅವರು ಮಾಡಿ ಡೆಮೋನ ತೋರಿಸಿದ್ರು. ನನಗೆ ಕನ್ಫ್ಯೂಸ್ ಅಂದರೆ ಕನ್ಫ್ಯೂಸ್, ಅಯ್ಯೋ ರಾಮ ರಾಘವೇಂದ್ರ ಮಾರವ ಏನವ ಇದು ಅನ್ನೋಷ್ಟು ಕನ್ಫ್ಯೂಸ್ ಆಯಿತು. ಬಟ್ ಆದ್ರೂ ನನಗೆ ಕೆಲವೊಂದು ಅರ್ಥ ಆಗಿತ್ತು. ನನಗೆ ತುಂಬ ಖುಷಿ ಆಯಿತು. ನನಗೆ ಅಲ್ಲಿಂದ ತುಂಬ ಖುಷಿ ಆಯಿತು. ಮುಗಿಸ್ಕೊಂಡು ನಾನು ಅಲ್ಲಿಂದ ಮನೆಗೆ ಬಂದು ನಾನು ನಿನ್ನೆ ರೆಡ್ ಚಿಲ್ಲಿ ಮಟನ್ ಫ್ರೈನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ನಾನು. ಅದಕ್ಕೆ ನಾನು ತೊಗೊಂಡಿದ್ದಂಥ ಫಸ್ಟು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಕಸ್ತೂರಿ ಮೇಥಿನ ಹಾಕಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಅಂಥ ಮಟನ್ನ ಅದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಬೇಯಿಸ್ಕೊಂಡಿದ್ದಂಥದ್ದು. ಇದು ನಿನ್ನೆ ನಾನು ಟ್ರೈನಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದಮೇಲೆ ನಾನು ಇದನ್ನು ಮಟನ್ ಮಾಡ್ಕೊಂಡಿದ್ದಂಥದ್ದು. ಆದರೆ ಇವತ್ತು ಬೆಳಗ್ಗೆ ನನಗೆ ಅಪ್ಲೋಡ್ ಮಾಡೋಕ್ಕೆ ನಂಗೆ ಟೈಮೇ ಸಿಗಲಿಲ್ಲ. ಬೆಳಗ್ಗೆ ಎದ್ದೇಳು, ಪೂಜೆ ಮಾಡು, ಕೆಲಸ ಮಾಡು, ಮುಗಿಸು, ಮತ್ತೆ ಟ್ರೈನಿಂಗ್ ಹೋಗು, ಅಲ್ಲೋಗಿ ಅಪ್ಲೋಡ್ ಮಾಡೋಷ್ಟ್ರಲ್ಲಿ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಆ್ಯಂಡ್ ಒಂದು ಚೂರು ಮಿಸ್ ಆಯಿತು ಅಂದರೂ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಾನು ಏನೂ ಮಿಸ್ ಮಾಡ್ಕೊಳ್ದೆ ಎಲ್ಲ ನೀಟಾಗಿ ಕಲ್ತ್ಕೊಬೇಕು ಅಂತ ಹೇಳಿ ಇದು ಮಾಡಿದಂಥದ್ದು. ಅದನ್ನು ಉಪ್ಪು ಖಾರ ಉಪ್ಪು ಹಾಕಿ ಅದನ್ನು ನೀಟಾಗಿ ಬೇಯೋದಕ್ಕೆ ಅಂತ ಎತ್ತಿಟ್ಕೊಂಡಿದ್ದಂಥದ್ದು. ಆ್ಯಂಡ್ ಜೊತೆಗೆ ಅದಕ್ಕೆ ಮಸಾಲೆ ಬೇಕಲ್ಲ, ಮಸಾಲೆಗೋಸ್ಕರ ನಾನು ಮನೆಯಲ್ಲಿ ಈ ಥರ ಮಾಡಿ, ನಿಮಗೆ ಗೊತ್ತಿರುತ್ತೆ ನಾನು ಆಲ್ಮೋಸ್ಟ್ ಎಲ್ಲ ಮನೇಲಿ ಈ ಥರನೇ ಮಾಡ್ಕೊಳ್ಳೋದಂತ. 3ರಿಂದ 4 ಟೇಬಲ್ ಸ್ಪೂನಷ್ಟು ಧನಿಯಾನ ಹಾಕ್ಕೊಂಡು, ಒಂದು ಪಾನ ಇಟ್ಕೊಂಡು ಧನಿಯಾನ ಹಾಕ್ಕೊಂಡು, ಅದಕ್ಕೆ ಸ್ವಲ್ಪ ಖಾರ ಮೆಣಸಿನ್ಕಾಯಿ, ಒಂದು 10ರಿಂದ 12 ಖಾರ ಮೆಣಸಿನ್ಕಾಯಿ, ಒಂದು 15 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಅದು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಧನಿಯಾ ಕಪ್ಪಗಾಗ್ಬಿಟ್ರೆ, ಸೀದೋಗ್ಬಿಟ್ರೆ ಗ್ರೇವಿ ಟೇಸ್ಟ್ ಹಾಳಾಗೋಗ್ಬಿಡುತ್ತೆ. ಆದ್ದರಿಂದ ಈ ಥರ ಮಾಡ್ಕೊಳ್ಳೋವಂಥದ್ದು. ಮತ್ತು ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ ಇದಕ್ಕೆ ನಾನೆಲ್ಲ ಹಾಕ್ಬಿಡ್ತಾಯಿದ್ದೀನಿ. ಅದು ಅರಿಶಿನ ಈರುಳ್ಳಿ ಜೊತೆಗೆ ಹಾಕಲ್ಲ. ಚಕ್ಕೆ, ಲವಂಗ, ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಕಾಳು ಮೆಣಸನ್ನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಕಾಳು ಮೆಣಸು ಜಾಸ್ತಿ ಸ್ವಲ್ಪ ಇರಬೇಕು, ನಿಮ್ಮ ಖಾರಕ್ಕೆ ನೋಡಿ ಹಾಕ್ಕೊಳ್ಳಿ. ಯಾಕೆ ಅಂದರೆ ನಾವು ಖಾರ ತಿನ್ನೋದು ಜಾಸ್ತಿ, ನಾವು ಗೌಡ್ರಾಗಿರೋದ್ರಿಂದ, ಆದ್ದರಿಂದ ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡಿರೋ ಅಂಥದ್ದು. ಅದನ್ನು ನೀಟಾಗಿ ಲೋ ಫ್ಲೇಮಲ್ಲಿ ಎಷ್ಟು ನೀಟಾಗಿ ನೀವು ಅದನ್ನು ಡ್ರೈ ಫ್ರೈ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿರುತ್ತೆ. ಇದು ಹೆಚ್ಚು ಕಡಿಮೆ ಇದು ಗ್ರೇವಿ ಮಾಡಿದಾಗ ಹೇಗೆ ಬರುತ್ತೆ ಅಂತಂದರೆ ಸುಕ್ಕ ಟೈಪ್ ಬರುತ್ತೆ. ಸುಕ್ಕ ನಾವು ಚಿಕನ್ ಸುಕ್ಕ ಎಲ್ಲ ತಿಂದಿರ್ತೇವಲ್ಲ, ಆ ಥರ ಟೈಪ್ ಬರುತ್ತೆ, ಸಖತ್ತಾಗಿರುತ್ತೆ. ಮತ್ತು ಒಂದು ಎರಡೆರಡು ಪೀಸು, ಸಣ್ಣ ಸಣ್ಣದು ಎರಡೆರಡು ಅದು ಪರಂಗಿ ಹೂವು ಅಂತ ಹೇಳ್ತಾರೆ, ಅದನ್ನು ಹಾಕೊಳ್ಳೋದು. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆನ ಹಾಕ್ಕೊಳ್ಳಿ. ಇವಾಗ ಗಸಗಸೆನ ಹಾಕೋಬೇಕಾಗುತ್ತೆ, ಯಾಕೆ ಅಂದರೆ ಫಸ್ಟೇ ಗಸಗಸೆನ ಹಾಕೋಕ್ಕಾಗೋದಿಲ್ಲ. ಗಸಗಸೆ ಸೀದೋಗ್ಬಿಟ್ರೆ ಅದೊಂಥರ ಚೆನ್ನಾಗಿರಲ್ಲ. ಜಸ್ಟ್ ಲೈಟಾಗಿ ಫ್ರೈ ಆದರೆ ಸಾಕಾಗುತ್ತೆ ಗಸಗಸೆ. ಇಷ್ಟನ್ನ ಫ್ರೈ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಅಂತ ಎತ್ತಿಟ್ಕೊಂಡು ಮತ್ತು ಅದೇ ಪಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಬೇಕಾಗುತ್ತೆ. ಯಾಕೆಂದರೆ ನಾನಿಲ್ಲಿ ಮಸಾಲೆನ ಫ್ರೈ ಮಾಡ್ಕೋಬೇಕಾಗುತ್ತಲ್ಲ, ಅದಕ್ಕೆ ಸಣ್ಣ ಕಚ್ಚಿಟ್ಕೊಂಡಿರೋ ಅಂಥ ಸ್ವಲ್ಪ ಒಂದೆರಡರಿಂದ ಮೂರು ಈರುಳ್ಳಿ. ನಾನಿಲ್ಲಿ 1 kg ಮಟನ್ಗೆ ಎರಡು ದಪ್ಪ ದಪ್ಪದ 2 ಈರುಳ್ಳಿ ತನಕ ತೊಗೊಂಡಿದ್ದೀನಿ. ಮತ್ತು 2 ಗೆಂಡೆ ಬೆಳ್ಳುಳ್ಳಿ, 3 ಇಂಚಷ್ಟು ಶುಂಠಿ. ನಾನು ಮಟನ್ ಕೆಲವೊಂದಕ್ಕೆ ನಾನು ಶುಂಠಿ ಜಾಸ್ತಿ ಮಾಡ್ತೀನಿ, ಕೆಲವೊಂದಕ್ಕೆ ಕಡಿಮೆ ಮಾಡ್ತೀನಿ. ಆಲ್ಮೋಸ್ಟ್ ಕಮ್ಮಿನೇ ನಾನು ಹಾಕೋದು. ಅತ್ತಿಗೆ ಟೇಸ್ಟಿಗೋಸ್ಕರ ಹಸಿಮೆಣ್ಸಿನ್ಕಾಯಿ, 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತುರ್ದಿ ಹಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಪುದೀನ ಇತ್ತು ಅಂತಂದ್ರೆ ಹಾಕಿ. ನಮ್ಮನೆ ಪುದೀನ ಖಾಲಿಯಾಗಿತ್ತು, ಸೊ ಪುದೀನ ಹಾಕಲಿಲ್ಲ ನಾನು. ಪುದೀನ ಹಾಕೋದು ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಪೌಡ್ರನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ಅದು ಸ್ವಲ್ಪ ಒಂಥರ ಈರುಳ್ಳಿ ಹಸಿ ಹಸಿ ವಾಸನೆ ಇರುತ್ತಲ್ಲ, ಅದು ಹೋಗೋ ತನಕ ಹುರ್ಕೊಬೇಕು. ಅದಕ್ಕೆ ಇಲ್ಲಿ ನಾನು ಹುಳಿ ಟೊಮೆಟೊನ ಹಾಕ್ಕೊಂಡಿರೋ ಅಂಥದ್ದು. ಮಟನ್ ಸಾಂಬಾರಿಗೆ ಹುಳಿ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರಲ್ಲ, ಬಟ್ ಇದು ನಾನು ಮಾಡ್ತಿರೋದು ಗ್ರೇವಿ ಸಖತ್ತಂದರೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ಥರ ಮಾಡ್ಕೊಳ್ಳಿ. ನಾನು ಅದನ್ನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೆ. ನಾನು ಮಸಾಲೆನ ನಾನು ಏನೋ ನಿಮಗೆ ಹೇಳಿದ್ನಲ್ಲ, ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ಅದನ್ನು ತರಿ ತರಿಯಾಗಿ ನಾನು ರುಬ್ಬಿಟ್ಕೊಂಡಿದ್ದಂಥ ಪೌಡ್ರ್ ಮಾಡ್ಕೊಂಡಿದ್ದೆ. ಆ ಪೌಡ್ರನ್ನ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಹಾರೋದಕ್ಕೆ ಅಂತ ಎತ್ತಿಟ್ಕೊಂಡು, ಹಾರಿದ ಮೇಲೆ ಅದನ್ನು ಒಂದು ಜಾರ್ಗೆ ಹಾಕ್ಕೊತಾರ ಅಂಥದ್ದು. ನೀವು ಈ ಥರ ಮಾಡಿದಾಗ ಚಪಾತಿಗಿರ್ಬೋದು, ಮುದ್ದೆ ಇರ್ಬೋದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ, ಒಂದು ಹೋಳಲ್ಲಿ ದಪ್ಪ ಹೋಳಾದರೆ ಅದರಲ್ಲಿ ಅರ್ಧದಲ್ಲಿ ಅರ್ಧ ಹಾಕಿ. ನಮ್ಮನೆ ಚಿಕ್ಕ ತೆಂಗಿನಕಾಯಿ ಇತ್ತು, ಅದರಲ್ಲಿ ಒಂದು ಹೋಳು ಚಿಕ್ಕ ಹೋಳಾಗಿತ್ತು, ಅದನ್ನು ನಾನು ಅದಕ್ಕೆ ಹಾಕಿದಂಥದ್ದು. ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ನಿಮ್ಮ ಕೈಲಿ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟಕ್ಕೆ ಮಾಡ್ಕೊಳ್ಳಿ. ಅಂದರೆ ನಾನಿಲ್ಲಿ ಅದಕ್ಕೆ ಕೆಲವರು ಒಬ್ಬೊಬ್ರು ಸಣ್ಣ ಬೇಕು ಅಂತಾರೆ, ಕೆಲವರು ಒಬ್ಬೊಬ್ಬರು ತಿಕ್ಕಾಗಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳಿದ್ದು ನಾನಿಲ್ಲಿ ಒಂದು 80% ಅಷ್ಟು ರುಬ್ಬಿರೋದಷ್ಟೇ. ಯಾಕೆ ಅಂದರೆ ಅದು ಮಟನ್ನೆಲ್ಲ ಬೆಂದ ಮೇಲೆ ಅದಕ್ಕೆ ನಾವು ಗ್ರೇವಿ ಹಾಕಿದಾಗ ಗ್ರೇವಿ ಸ್ವಲ್ಪ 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 ಬಾಯಿಗೆ ಸಿಗಬೇಕು ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡಿರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಟನಲ್ಲಿ ಎಲ್ಲ ನೀರು ಚೆನ್ನಾಗಿ ನೀರು ಬಿಟ್ಕೊಂಡಿತ್ತು, ಮಟನ್ನು ಬೆಂದಿತ್ತು. ನಮ್ಮ ಅಪ್ಪಂಗೆ ತೋರಿಸಿದ್ದಕ್ಕೆ ನಮ್ಮಪ್ಪ ಮಟನ್ ಆಲ್ಮೋಸ್ಟ್ ಬೆಂದಿದೆ. ನೀನು ಮಸಾಲೆ ಹಾಕಮ್ಮ, ಮಸಾಲೆ ಹಾಕು ನೀನು, ಅದು ಮಸಾಲೆ ಎಲ್ಲ ಹಿಡಿಯುತ್ತಲ್ಲ, ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ನಾನು ಮಸಾಲೆನ ಹಾಕ್ಕೊಂಡಿದ್ದಂಥದ್ದು. ನೀವೇ ನೋಡ್ಬೋದು ಮಸಾಲೆ ಎಷ್ಟು ಚೆನ್ನಾಗಿದೆ ಅಂತಾರೆ. ನಾನು ಫುಲ್ಲು ನೈಸಿಗೆ ರುಬ್ಕೊಂಡಿಲ್ಲ, ಒಂದು 80% ಅಷ್ಟು ರುಬ್ಕೊಂಡಿದ್ದೀನಿ ಅಷ್ಟೇ. ಯಾಕೆ ಅಂತಂದರೆ ಅದು ಮಸಾಲೆ ನಾವು ತಿನ್ನುವಾಗ ಮಸಾಲ ಮಸಾಲ ಬಾಯಿಗೆ ಸಿಕ್ಕಿದ್ರೆ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಲೇಬೇಕು, ಮಾಡಿ. ನಾನು ಇಷ್ಟು ದಿನ ನಾನು ಯಾವ ರೆಸಿಪಿನೂ ಟ್ರೈ ಮಾಡಿ ಅಂತ ಹೇಳಿರಲಿಲ್ಲ, ಇದನ್ನು ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ತಿಂದು ನೋಡಿದ್ಮೇಲೆ ನಾನು ಯಾವುದೇ ರೆಸಿಪಿ ಮಾಡಿದ್ರೆ ನಾನು ಟೇಸ್ಟ್ ಮಾಡಿ ನನಗೆ ಅದು ಓಕೆ, ನಮ್ಮ ಅಪ್ಪಂಗೆ ಕೊಟ್ಟು ಮತ್ತು ನನ್ನ ಮಗನ ಕೊಟ್ಟು ಅವರು ಓಕೆ ಚೆನ್ನಾಗಿದೆ ಅಂದಾಗ ಮಾತ್ರ ನಾನು ಅದನ್ನು ಅಪ್ಲೋಡ್ ಮಾಡೋದು, ಹಾಕೋ ಅಂಥದ್ದು. ಅದಕ್ಕೆ ಜಾರಲ್ಲಿ ಸ್ವಲ್ಪ ತೊಳೆದು ಜಾರಲ್ಲಿ ಅಂಟ್ಕೊಂಡಿರ್ತಾರೆ, ಅದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸುತ್ತಿ ಇಟ್ಕೊಂಡ್ರೆ ಆಗೋಗ್ಬಿಡುತ್ತೆ. ಆ್ಯಕ್ಚುಲಿ ನಾನು ಕುಕ್ಕರಲ್ಲಿ ಮಾಡಿದ್ದು ಕೂಗ್ಸೋಣ ಅಂತ ಅಂದ್ಕೊಂಡೆ, ಆದರೆ ಮಟನ್ ಎಳೆದಾಗಿದ್ದರಿಂದ ಏನಾಯಿತು, ಅದು ಹಾಗೆ ಕುಕ್ಕಾಗೋಯ್ತು. ಆದ್ದರಿಂದ ಉಪ್ಪು ಖಾರ ನೋಡಿಕೊಂಡು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಉಪ್ಪು ಖಾರ ನೋಡ್ಕೊಂಡು ಈ ಟೈಮಲ್ಲಿ ನೀವು ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ ಸ್ಟಾರ್ಟಿಂಗ್ಗೆ ಉಪ್ಪು ಹಾಕ್ಕೊಂಬಿಟ್ಟಿರ್ತೀನಿ. ನಾನು ಮಟನ್ಗೆ ಸ್ಟಾರ್ಟಿಂಗ್ಗೆ ಉಪ್ಪು ಹಾಕ್ಕೊಂಬಿಟ್ಟಿರ್ತೀನಿ. ಸೊ ಸೆಂಟ್ರಲ್ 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 ನಾನು ಉಪ್ಪು ಹಾಕೋಕ್ಕೆ ಹೋಗಲ್ಲ. ಆದ್ದರಿಂದ ಇದು ಒಂದು 10 ನಿಮಿಷ ಬೇಯೋದಕ್ಕೆ ಇಟ್ಕೊಂತು ಅಂತಂದರೆ ಚೆನ್ನಾಗಿ ಬೆಂದಿರುತ್ತೆ, ತಳ ಏನು ಹಿಡಿಯೋದಿಲ್ಲ. ನೀವು ದಪ್ಪ ಪಾತ್ರೆ ಏನೋ ಇಟ್ಟರೆ ತಳ ಯಾವುದೇ ಕಾರಣಕ್ಕೂ ಹಿಡಿಯೋದಿಲ್ಲ, ಅದು ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಗ್ರೇವಿ ತಿಕ್ಕಾಗಿರುತ್ತಲ್ಲ, ನೀವು ಅದನ್ನು ಮಿಕ್ಸ್ ಮಾಡೋ ಟೈಮಲ್ಲಿ ಹುಷಾರಾಗಿ ಮಾಡಿ. ಯಾಕೆ ಅಂತ ಅಂದರೆ ಕೈ ಮೇಲೆಲ್ಲ ಎಗರ್ತಾ ಇರುತ್ತೆ. ಸೊ ಅದ್ರದ್ದು ಬಿಸಿ ಬಿಸಿ ಕೈ ಮೇಲೆ ಎಗರಿದಾಗ ಸಿಕ್ಕಾಪಟ್ಟೆ ಇದಾಗುತ್ತೆ. ನೋಡಿ, ಸುತ್ತ ಎಣ್ಣೆ ಬಿಟ್ಕೊಂಡಿದೆ. ಈ ಟೈಮಲ್ಲಿ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಟಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊತು ಅಂದರೆ ಸಖತ್ತಾಗಿರುತ್ತೆ. ಏನಪ್ಪ ಅಂದರೆ ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಅದನ್ನು ಕೋಳಿ ರೊಟ್ಟಿ ಅಂತಾರಲ್ಲ ಅದಕ್ಕೂ ಚೆನ್ನಾಗಿರುತ್ತೆ. ಚಪಾತಿ, ಪೂರಿ, ನೀವೇನೇ ಮಾಡಿ, ನೀವೇನೇ ಮಾಡ್ಕೊಳ್ಳಿ, ನೀವೇನೇ ಮಾಡಿ, ಒಳ್ಳೆ ಟೇಸ್ಟ್ ಇರುತ್ತೆ, ಸಕ್ಕತ್ತಾಗಿರುತ್ತೆ. ಬೆಳಗ್ಗೆ ಟೈಮಂತೂ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಆದ್ದರಿಂದ ನಾನು ಬೆಳಗ್ಗೆ ಟೈಮು ವೀಡಿಯೋನ ಬ್ಲಾಗ್ಸ್ನ ಹಾಕೋಕ್ಕಾಗಲಿಲ್ಲ, ವೀಡಿಯೋ ಹಾಕೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ನೈಟ್ ಒಂದು 9-10 ಗಂಟೆಗಾದರೂ ಹಾಕ್ತೀನಿ. ದಯವಿಟ್ಟು ಪ್ಲೀಸ್ ನೋಡಿ, ಒಂದು ಸಲ ನೋಡಿ ಸಪೋರ್ಟ್ ಮಾಡಿ. ನಾನಿವಾಗೆಲ್ಲ ರೆಡಿಯಾಗಿದೆ. ರೆಡಿಯಾಗಿರೋದನ್ನು ಒಂದು ಬಟ್ಟ ಅಂದರೆ ಒಂದು ಚಿಕ್ಕದೊಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಘಮ ಘಮ ಅಂತಿತ್ತು, ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು. ನೀವು ಒಂದು ಸಲ ಮಾಡಿ ಆ್ಯಂಡ್ ಇದೇ ಸಪೋರ್ಟ್ ಮಾಡಿ. ಬಟ್ ನಮ್ಮ ಮನೆ ಹತ್ರ ಅಂತೂ ಹೆವಿ ಅಂದರೆ ಹೆವಿ ಡಿಸ್ಟರ್ಬ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ವಾಯ್ಸ್ ಕಾಲಲ್ಲಿ ನಾನು ಇದು ವಾಯ್ಸ್ ಓವರ್ ಕೊಡುವಾಗ ಏನಾದ್ರು ಸೌಂಡ್ ಆಗಿತ್ತು, ಮಕ್ಕಳು ಕಿರ್ಚಾಡೋದು ಪರ್ಚಾಡೋದು ಏನಾದ್ರು ಇತ್ತು ಅಂತಂದರೆ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮ ಮನೆ ಹತ್ರ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ, ಆದ್ದರಿಂದ thank you all, bye and good night.